ANMR ನ್ಯೂಸ್ಗೆ ಸ್ವಾಗತ. ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಅಂಗಡಿ ಪ್ರಾರಂಭೋತ್ಸವದ ಪ್ರಯುಕ್ತ ರಿಯಾಯಿತಿ ದರದಲ್ಲಿ ಕೋಳಿಗಳ ಮಾರಾಟ. ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಗ್ರಾಮದ ವನಜ ನಾಟಿ ಕೋಳಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ನೂತನ ಅಂಗಡಿ ಪ್ರಾರಂಭೋತ್ಸವದ ಪ್ರಯುಕ್ತ ರಿಯಾಯಿತಿ ದರದಲ್ಲಿ ಕೋಳಿಗಳ ಮಾರಾಟ ಮಾಡುತ್ತಿದ್ದು, ಉತ್ತಮ ದರ್ಜೆಯ ನಾಟಿ ಕೋಳಿ ಮಾಂಸದ ಕೋಳಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ಚಿಂತಾಮಣಿ ನಗರದ ಮಾಳಪಳ್ಳಿಯ ಹಳೆ ಸ್ವಿಮ್ಮಿಂಗ್ ಪೂಲ್ ಪಕ್ಕ ಕಲ್ಲಳ್ಳಿ ರಸ್ತೆಯಲ್ಲಿರುವ ಅಂಗಡಿ ಮತ್ತು ಚಿಂತಾಮಣಿ ನಗರದ MG ರಸ್ತೆಯ ಬೊಂಬು ಬಜಾರ್ ರಸ್ತೆಯ ರಜನಿ ಹಾರ್ಡ್ವೇರ್ ಮುಂಭಾಗದಲ್ಲಿ ತೆರೆದಿರುವ ವನಜ ನಾಟಿ ಕೋಳಿ ಅಂಗಡಿಯ ಜೊತೆಗೆ ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂತರಾಜನಹಳ್ಳಿ ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಸಹ ಮಾರಾಟ ಮಾಡಲಾಗುತ್ತಿದ್ದು, ಹೆಚ್ಚಿನ ವಿವರಗಳಿಗೆ 9535309636 ಮತ್ತು 6362520136 ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ.
ಮತ್ತು ಅವರ ಪೇರೆಂಟ್ಸೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಈ ಸ್ಟೇಜ್ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಮಿತ್ರರೇ, ಈಗಾಗಲೇ ಎಲ್ಲರೂ ಭಾಷಣಗಳು ಮಾಡಿದ್ದಾರೆ. ನನಗಂತೂ ಬಹಳ ಸಂತೋಷ. ಈ ಕಾರ್ಯಕ್ರಮದಲ್ಲಿ ನಾವು ಪ್ರತಿಯೊಂದು ವರ್ಷವೂ ಭಾಗವಹಿಸ್ತೇವೆ. ಅದೇ ರೀತಿ ಈ ಸಲ ಭಾಗವಹಿಸಿದ್ದೇವೆ. ಇಲ್ಲಿ ಏನಂದರೆ, ಮುಖ್ಯವಾಗಿ ನಮ್ಮ ತಂದೆಯನ್ನು ಜ್ಞಾಪಕ ಮಾಡಿಕೊಳ್ಬೇಕು ಇಂಥ ಕಾರ್ಯಕ್ರಮದಲ್ಲಿ. ಇಲ್ಲಿ ನಮ್ಮ ತಂದೆಯವರು ನಮ್ಮ ಮಕ್ಕಳಿಗೋಸ್ಕರ ಅವರಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತೇಳಿ ಅವ್ರಿಗೆ ಅವರು ಚಿಂತಾಮಣಿಯಲ್ಲೇ ನಮ್ಮ ಮನೆ ಹತ್ರನೇ ಚಿಕ್ಕದಾಗಿ ಟೀಚರ್ಸ್ ಏರ್ಪಾಟು ಮಾಡಿ ಅವ್ರಿಗೆ ಪಾಠ ಕಲಿಸೋಕೆ ಶುರು ಮಾಡಿದ್ರು. ಆಮೇಲೆ ನಮ್ಮ ತಂದೆಯವರು, ಬೇಡಪ್ಪ, ಇನ್ನು ನಾವು ಚಿಂತಾಮಣಿಯಲ್ಲಿ ಭಾಳ ಜನ ಮಕ್ಕಳಿರ್ತಾರೆ, ಅವ್ರಿಗೂ ಅನುಕೂಲ ಆಗಲಿ, ಇಲ್ಲಿ ಒಂದು ಗಿಡಗಳಿರ್ತಕ್ಕಂಥ ಒಂದು ಜಾಗ ಇದೆ, ಇಲ್ಲಿ ಇದು ಕೆಲವರಿಗೆ ಸಂಬಂಧಪಟ್ಟಿದ್ದು ಅಂತ ಅದನ್ನು ಬಾಡಿಗೆಗೆ ಇಷ್ಟಕ್ಕೆ ಅಂತ ನಾನು ಕೊಡಿಸ್ಕೊಡ್ತೇನೆ. ಅಲ್ಲಿ ನೀನು ಸ್ಕೂಲ್ ಚೆನ್ನಾಗಿ ಮಾಡಬೇಕು, ಒಳ್ಳೆ ಟೀಚರ್ಸ್ ಕರೆಸಿ ಚೆನ್ನಾಗಿ ವಿದ್ಯಾಭ್ಯಾಸ ಕಲಿಸ್ಬೇಕು ಅಂತೆಲ್ಲ ಹೇಳಿ. ಅದೇ ರೀತಿ ನಾನು ಮೊದಲ ಪಲ್ಯ ಆ ಕಡೆ ಎಲ್ಲ ಹೋಗಿ ಸರಿಯಾದ ಟೀಚರ್ಸ್ ಕರ್ಕೊಂಡು ಬಂದು, ಇಲ್ಲಿ ಕೆಲವು ಟೀಚರ್ಸ್ ಎಲ್ಲ ಭಾಳ ಚೆನ್ನಾಗಿ ನಮ್ಮ ಜೊತೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅಂಥವ್ರನ್ನು ಕೂಡ ಇಲ್ಲಿ ಸೇರಿಕೊಂಡು ಇಲ್ಲಿ ಮುಂದೆ ಒಂದು ಬಿಲ್ಡಿಂಗ್ ಚೆನ್ನಾಗಿ ಕಟ್ಸಿದ್ವು. ಆಮೇಲೆ ಬೇರೆ ಬಿಲ್ಡಿಂಗ್ಸ್ ಎಲ್ಲ ಕಟ್ಸಿದ್ವು. ಈ ಸ್ಕೂಲ್ ಚೆನ್ನಾಗಿ ಬೆಳಿಬೇಕಾದ್ರೆ ನಮ್ಮ ಈ ಟೀಚರ್ಸು ಅವರು ಮತ್ತು ಪೇರೆಂಟ್ಸ್ ಪಾರ್ಟಿಸಿಪೇಷನ್, ಪೇರೆಂಟ್ಸ್ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ಇದು ಮಾಡಿಸಿ ಅವರು ಅವಕಾಶ ಮಾಡಿಕೊಟ್ಟು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಅವರು ಓದೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು ಪೇರೆಂಟ್ಸು. ಟೀಚರ್ಸು ಬಹಳ ಚೆನ್ನಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸೋದನ್ನು ಬಹಳ ಚೆನ್ನಾಗಿ ಮಾಡಿದ್ರು. ಅದರಿಂದ ಈ ಚಿಂತಾಮಣಿಯಲ್ಲಿ ಇಲ್ಲಿ ಒಂದು ಕಿಶೋರ ವಿದ್ಯಾಭವನ ಅಂತ ನಮ್ಮ ಗುಂಡಪ್ಪನವರು ಅಂತ ಹೇಳಿ ಒಬ್ಬರು ಟೀಚರು ಇದ್ದರು. ಜೊತೆಗೆ ಅವರು ಬಹಳ ಚೆನ್ನಾಗಿ ಪುಸ್ತಕಗಳು ಬರೀತಾ ಇದ್ರು ಗುಂಡಪ್ಪನವರು ಅಂತ. ಅವರು ಇಲ್ಲಿ ಒಂದು ಕಿಶೋರ ವಿದ್ಯಾಭವನ ಅಂತ ಹೆಸರಿಡಪ್ಪ, ಈ ಸ್ಕೂಲ್ ಚೆನ್ನಾಗಿ ಬೆಳೀಲಿ ಅಂತೇಳಿ ಅವ್ರು ಹೇಳಿದ್ರು. ಅದ್ರ ಮೇಲೆ ನಾನು ನಮ್ಮ ತಂದೆಯವ್ರನ್ನೂ ಕೂಡ ಮಾತಾಡಿ ಕಿಶೋರ್ ವಿದ್ಯಾಭವನ ಅಂತ ಹೆಸರಿಟ್ರು. ಇದು ಬಹಳ ಚೆನ್ನಾಗಿ ಬೆಳೆದು ಇವತ್ತು ಬಹಳ ಚೆನ್ನಾಗಿ ಹುಡುಗರು ಚೆನ್ನಾಗಿ ಇಲ್ಲಿ ವಿದ್ಯಾಭ್ಯಾಸವನ್ನು ಕಲಿತಾ ಇದ್ದಾರೆ. ಬೇರೆ ಬೇರೆ ಕಡೆ ಎಲ್ಲ SLCವರೆಗೂ ಇಲ್ಲಿ ವಿದ್ಯಾಭ್ಯಾಸ ಬಂದು ಆಮೇಲೆ ಮುಂದೆ ಬೆಂಗಳೂರಿಗೆ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಬಹಳ ಚೆನ್ನಾಗಿ ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟ ಟೀಚರ್ಸು ಮತ್ತು ಪೇರೆಂಟ್ಸು ಸಪೋರ್ಟು ಇವೆಲ್ಲ ಚೆನ್ನಾಗಿ ಆಗಿ ನಾವು ಒಂದು ಒಳ್ಳೆಯ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಾನು ವಂದಿಸಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.